ಹಾಯ್ ಹಲೋ ನಮಸ್ತೆ ಕನ್ನಡಿಗರೇ, Color_Door ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಭೂಮಿಗೆ ಮಳೆ, ಗುಡುಗು, ಸಿಡಿಲು ಬರುವ ಮೊದಲೇ ಅದನ್ನ ಜನರಿಗೆ ತಿಳಿಸಿ ಹುಷಾರಾಗಿರುವುದಕ್ಕೆ ಸಹಾಯ ಮಾಡುತ್ತಾರೆ ನಮ್ಮ ವಿಜ್ಞಾನಿಗಳು. ಇದು ಪ್ರತಿಯೊಬ್ಬರಿಗೂ ತಿಳಿದ ವಿಷಯ. ಆದರೆ ಈ ಹವಾಮಾನ ಮುನ್ಸೂಚನೆಗಳನ್ನು ಹೇಗೆ ಹೇಳುತ್ತಾರೆ ಅನ್ನುವ ಪ್ರಶ್ನೆಗಿಂತ ಮೊದಲು ಇದನ್ನ ಕಂಡುಹಿಡಿದವರು ಯಾರು, ಯಾಕೆ ಇದನ್ನ ಕಂಡುಹಿಡಿದರು ಮತ್ತು ಅವನ ಸಾವಿನ ರೋಚಕ ಕತೆ ಇಲ್ಲಿದೆ. ಅದಕ್ಕೂ ಮೊದಲು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬರ್ ಆಗಿ. ಕೆಲಸ ಮಾಡುವಾಗ ಅವಶ್ಯವಿರುವ ಸಾಧನಗಳು ಎಲ್ಲಿಯೂ ಸಿಗದೇ ಇದ್ದಾಗ ಈ ಮನುಷ್ಯ ಸ್ವತಃ ತಯಾರಿಸಲು ಪ್ರಯತ್ನಿಸುತ್ತಾನೆ. ಹೀಗೆ ತಯಾರಿಸಿದವುಗಳೇ ಈ ಹೊಸ ಆವಿಷ್ಕಾರಗಳು. ರಾಬರ್ಟ್ ಫಜಾಯ್ ಎಂಬ ಒಬ್ಬ ಎಚ್ ಎಂ ಎಸ್ ಬಿಗಲ್ ಹಡಗಿನ ಕ್ಯಾಪ್ಟನ್. ಈತ ಚಾರ್ಲ್ಸ್ ದ್ರಾವಿಡ್ನನ್ನು ಹೊತ್ತು ಅರ್ಧ ಪ್ರಪಂಚ ಸುತ್ತಾಡಿದ್ದ. ಐದು ವರ್ಷ ಹಡಗಿನಲ್ಲಿ ಸುತ್ತಾಡಿ ಹಿಂದಿರುಗಿದ ಬಳಿಕ ಆತನು ಇಂಗ್ಲೆಂಡ್ನಲ್ಲಿ ಚೊಚ್ಚಲ ಹವಾಮಾನ ಮುನ್ಸೂಚನೆ ಕೇಂದ್ರ ಸ್ಥಾಪಿಸಿದ್ದ. ಸಮುದ್ರದ ಅಂಚಿಗೆ ನೂರಾರು ಬ್ಯಾರೋಮೀಟರ್ಗಳನ್ನ ಅಳವಡಿಸಿದ್ದ. ಅದರ ನೆರವಿನಿಂದ ಹವಾಮಾನ ಮುನ್ಸೂಚನೆಗಳನ್ನ ನೀಡುತ್ತಿದ್ದ. ಕೆಲಮಟ್ಟಿಗೆ ಅದು ಸರಿಯಾಗೇ ಇರುತ್ತಿದ್ದರಿಂದ ಜನ ಆತನ ಮುನ್ಸೂಚನೆಯನ್ನ ನಂಬಲಾರಂಭಿಸಿದ್ದರು. ಮೀನುಗಾರರ ವಿಶ್ವಾಸವನ್ನು ಗಳಿಸಿದ್ದ. ಆದರೆ ಹವಾಮಾನ ಇಲಾಖೆಯಲ್ಲಿನ ಮುನ್ಸೂಚನೆಗಳಲ್ಲಿ ಆಗುತ್ತಿದ್ದ ತಪ್ಪುಗಳಿಂದಾಗಿ ಜನರು ಮತ್ತು ಅಧಿಕಾರಿಗಳು ಆತನನ್ನ ಕಿಚಾಯಿಸಿ ಕಾಲೆಳೆಯುತ್ತಿದ್ದರಂತೆ. ಇದರಿಂದ ಖಿನ್ನತೆಗೆ ಒಳಗಾದ ರಾಬರ್ಟ್ ತನ್ನ ಐವತ್ತೊಂಬತ್ತನೇ ವಯಸ್ಸಿನಲ್ಲಿ ಬ್ಲೇಡ್ನಿಂದ ಕುತ್ತಿಗೆ ಕೊಯ್ದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದ. ಇದರಿಂದ ತಿಳಿದು ಬರುವ ಸಂಗತಿ ಏನೆಂದರೆ, ತಾವು ಮಾಡಿದ ಕೆಲಸದಲ್ಲಿ ತಮಗೆ ನಂಬಿಕೆ ಇದ್ದರೆ ಸಾಕು, ಬೇರೆಯವರ ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಕಾಗಿಲ್ಲ. ಬೇರೆಯವರೇನೆಂದಾರು ಎಂದು ತಲೆ ಕೆಡಿಸಿಕೊಂಡಿದ್ದೇ ಆದರೆ ಹಾನಿಯಾಗುವುದು ನಮಗೆ ವಿನಃ ಬೇರೆಯವರಿಗಲ್ಲ. ಈ ಮಾಹಿತಿ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬರ್ ಆಗಿ. ಧನ್ಯವಾದಗಳು.